ಈ ವಿಡಿಯೋ ಸಿಗಲಿ ಅಂತ ಕಾಯ್ತಾ ಇದ್ದೆ. ಹ್ಞೂ ಇದನ್ನೆಲ್ಲ ಹಂಗೆ ಕಟ್ ಮಾಡಿಬಿಟ್ಟು ಹಂಗೆ ಇಟ್ಕೊತೀನಿ. ಹ್ಞೂ ನೋಡ್ತೀನಿ ಎಲ್ಲ ನೋಡಿ. ಅಲ್ಲ, ನಾನು ಏನಾದರೂ ಅವಳನ್ನ ಎಲ್ಲಾದರೂ ಮಾತಾಡ್ಸಿಲ್ಲ ಅನ್ನೋದು ನಾನು ಗೊತ್ತಾದರೆ ಸುಮ್ಮನಾಗ್ಬಿಡ್ತೀನಿ, ನಂದೇ ತಪ್ಪು ಅಂತೇಳಿ. ಆದರೆ ನಾನು ಮಾತಾಡ್ಸಿರೋದು ಏನಾನ ಇದ್ರಲ್ಲಿ ಕಂಡುಬಿಟ್ರೆ ಅವಳಿಗೆ ಹಂಗೆ ಎಲ್ಲ ಕಟ್ ಮಾಡಿ ಎಲ್ಲ ತೋರಿಸ್ತೀನಿ. ಹ್ಞೂ ಹೆಂಗೋ ಸದ್ಯ ವಿಡಿಯೋ ಸಿಕ್ತು. ಹ್ಞೂ ಇವಾಗಾದ್ರೂ ನನಗೆ ಎಲ್ಲ ವಿಡಿಯೋ ಕಳಿಸ್ಕೊಬಿಟ್ಟೆ. ಹ್ಞೂ ಅದಕ್ಕೆ ವಿಡಿಯೋ ಬಂದಮೇಲೆ ಮಾತಾಡೋಣ ಅಂತ ಇದ್ದೆ ನಾನು. ಅಲ್ಲೇವರೆಗೂ ಮಾತಾಡೋದು ಬೇಡ, ಆಮೇಲೆ ಮಾತಾಡೋಣ ಅಂತ ಇದ್ದೆ. ಹ್ಞೂ ನೋಡ್ತೀನಿ. ಈಗ ಫಂಕ್ಷನ್ ಅಂದಮೇಲೆ ಎಲ್ಲಾದರೂ ಒಂದು ಕಡೆ ಮಾತಾಡೇ ಮಾತಾಡಿರ್ತೀನಿ, ಎಲ್ಲಾದರೂ ಒಂದು ಕಡೆ ಕಂಡೇ ಕಂಡಿರುತ್ತೆ. ಎಲ್ಲ ವಿಡಿಯೋ ಫೋಟೋ ಎಲ್ಲ ಮಾಡಿರ್ತಾರೆ. ವಿಡಿಯೋ ಇರೋದಕ್ಕಂತೂ ನಮಗೆಲ್ಲ ಇವತ್ತು ನೋಡ್ಬೋದು. ಹ್ಞೂ ನೋಡ್ತೀನಿ, ಎಲ್ಲ ಕೂತ್ಕೊಂಡು ನೀಟಾಗಿ ನೋಡಿ ಅವಳಿಗೆ ಉಗಿದು ಬಿಡ್ತೀನಿ ತೋರಿಸಿ. ಹ್ಞೂ ಎಲ್ಲರ ಹತ್ರನೂ ನನಗೆ ನಿಷ್ಠೂರ ಮಾಡೋದು. ಹ್ಞೂ ಎಲ್ಲರ ಹತ್ರನೂ ಸುಮ್ಮ ಸುಮ್ಮನೆ ನನಗೆ ಫೋಟೋ ಹೊಡೆಸ್ಕೊಳಕ್ಕೆ ಕರೀಲಿಲ್ಲ ಕರೀಲಿಲ್ಲ ಅಂತ ಎಲ್ಲರೂ. ಅಯ್ಯೋ, ಈ ಸಂಗೀತ ಕರಿಬೇಕು ತಾನೇ, ಹ್ಞೂ ಬಂದಿರೋ ಅವಳಿಗೆ, ಅವಳ ಮನೆ ಫಂಕ್ಷನಿಗೆ ಬಂದವಳೆ ಅಂದಮೇಲೆ ಅವಳು ಕರಿಬೇಕು, ಹಂಗೆ ಹಿಂಗೆ ಅಂತೇಳಿ ಜನ ಹೆಂಗೆ ಮಾತಾಡಿದ್ರು ನನ್ನ ಬಗ್ಗೆ. ಅದಕ್ಕೇ ನಾನು ನೋಡಬೇಕೆಲ್ಲ ಕರೆಕ್ಟಾಗಿ ಕ್ಲಿಯರಾಗಿ ನೋಡ್ಬಿಟ್ಟು ಮಾಡ್ತೀನಿ ತಡಿ ಅವಳಿಗೆ.
ಏನಮ್ಮ, ಏನೋ ಸಿಟ್ಟಲ್ಲಿ ಹಂಗೆ ನೋಡ್ತಾ ಇದೆಯಾ ಇಂಟ್ರೆಸ್ಟಿಂದನ? ಏನು ಹಂಗೆ ನೋಡ್ತಾ ಇದೆಯಾ?
ಏನಿಲ್ಲ ಕಣೋ, ಇದು ವಿಡಿಯೋ ಬಂದಿತ್ತು, ಅವರು ಇದನ್ನೆಲ್ಲ ಕಳಿಸಿದ್ರು, ಕ್ಯಾಸೆಟ್ ಎಲ್ಲನ ಇದು ಬರುತ್ತಲ್ಲ ಡಿ ವಿ ಡಿ, ಅದನ್ನೆಲ್ಲ ಕಳಿಸಿದ್ರು ವಿಡಿಯೋದೆಲ್ಲನ. ವಿಡಿಯೋ ಎಲ್ಲ ಮಾಡಿಸಿದ್ವಲ್ಲ ಎಂಗೇಜ್ಮೆಂಟಿನ ಫೋಟೋ ಮತ್ತು ವಿಡಿಯೋ ಎಲ್ಲನ ಇವಾಗ ಕೊಟ್ಟವ್ರೆ ಅವರು. ಹ್ಞೂ ಅವನಿಗೆ ಪಾಪ ಹುಷಾರಿರ್ಲಿಲ್ವಂತೆ. ಅದು ಇದು ಈ ದಿನಕ್ಕೋಸ್ಕರ ಕಾಯ್ತಿದ್ದೆ, ಅವ್ನು ಬೇಗ ಹುಷಾರಾಗಿ ಬಂದು ನನ್ನ ಫೋಟೋಸು ವಿಡಿಯೋ ಎಲ್ಲ ಯಾವಾಗ ಕೊಡ್ತಾನೆ ಅಂತೇಳಿ ಕಾಯ್ತಿದ್ದೆ ಪಾಪ. ಹ್ಞೂ ನಾನು ಫೋಟೋದವನಿಗೆ ಫೋಟೋಗ್ರಾಫರ್ಗೆ ಪಾಪ ಹುಷಾರಿರಲಿಲ್ಲ. ಹ್ಞೂ ಕಾಲು ಮುರಿದ್ಬಿಟ್ಟಿತ್ತು, ಹಾಸ್ಪಿಟಲ್ ಇದ್ದ. ಅದಕ್ಕೆ ಇವಾಗ ಬಂದು ಮೇಡಮ್ ಈ ರೀತಿ ಆಗಿಬಿಟ್ಟಿತ್ತು ಅಂತೇಳಿ ಫೋನ್ ಮಾಡಿ ಅವನೇನೆ ಇವತ್ತೆಲ್ಲ ಆಡಿಯೋ ಅಲ್ಲ ವಿಡಿಯೋ ಫೋಟೋ ಎಲ್ಲ ಕೊಟ್ಟಿದ್ದಾನೆ ಇವತ್ತು.
ನೋಡಮ್ಮ, ನೋಡಿಬಿಟ್ಟು ಅದರಲ್ಲಿ ಏನಾದರೂ ನಮ್ಮ ತಪ್ಪಿದ್ರೆ ಬೇಕಾದರೆ ಬಿಡು, ನಮ್ಮ ತಪ್ಪೈತೆ ಅನ್ಕೋಬೋದು. ಹ್ಞೂ ಏನೋ ದೊಡ್ಡದಾಗಿ ಹೇಳ್ತಿದ್ರಲ್ಲ ಅವರು, ನೋಡು.
ಅದಕ್ಕೆ ನೋಡ್ತಾ ಇದ್ದೀನಿ ತಡಿ. ಹ್ಞೂ ಅಲ್ಲ, ನಂದಿದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋದು ಗೊತ್ತಾಗಬೇಕು. ಅವಳಿಗೆ ತೋರಿಸ್ಬಿಟ್ಟು ಚೆನ್ನಾಗಿ ಉಗಿದು ಬಿಡ್ತೀನಿ. ಥೂ, ಅವಳು ಮಾಡಿರೋ ಇದಕ್ಕೆ ನನಗಂತೂ ನೆನೆಸ್ಕೊಂಡ್ರೆ ಅಷ್ಟಿಷ್ಟು ಬೇಜಾರಾಗೋದಿಲ್ಲ. ಸುಮ್ಮನೆ ಎಲ್ಲರ ಹತ್ರನೂ ಹೇಳ್ಕೊಂಬಂದ್ಲು. ಹ್ಞೂ ಯಾರನ್ನ ಕಾಣದೆ ಇಲ್ದವರು, ಅಯ್ಯೋ ಸಂಗೀತ ನೀನು ಮಾಡಿರೋದು ತಪ್ಪು ಕಣಮ್ಮ, ನೀನು ಯಾಕೆ ಹಿಂಗೆ ಮಾಡಿದೆ, ನಿಮ್ಮ ಅಕ್ಕ ತಂಗಿಯರ್ನೆಲ್ಲ ಕರ್ದಲ್ಲ, ಅವಳನ್ನು ಕರಿಬೇಕು ತಾನೆ, ನಿಮ್ಮ ಮನೆ ಫಂಕ್ಷನ್ಗೆ ಬಂದವಳೆ ಅಂದಮೇಲೆ ನೀನು ಮಾತಾಡಿಸ್ಬೇಕು ಕರಿಬೇಕು ಅಂತ ಹೇಳಿ ಎಷ್ಟು ಜನ ಎಷ್ಟು ಹೇಳಿದ್ರು ನನಗೆ.
ನನಗೂ ಅದೇ ಅನ್ನಿಸ್ತಮ್ಮ, ನಮ್ಮಮ್ಮ ಯಾಕೆ ಈ ರೀತಿ ಮಾಡ್ತು, ಎಲ್ಲರ ಜೊತೆ ಮಾತಾಡ್ಕೊಂಡು ಚೆನ್ನಾಗಿದ್ದಿದ್ದು ಯಾಕೆ ಅವತ್ತು ಹಂಗೆ ಮಾಡ್ತು ಅಂತ ನನಗೂ ಹಂಗೆ ಅನ್ನಿಸ್ತು.
ಇಲ್ಲ ನೋಡು ಬಾ ಇಲ್ಲಿ, ನೋಡು ವಿಡಿಯೋ ನೋಡು ಬಾ ಇಲ್ಲಿ, ನಾನು ಮಾತಾಡಿಸ್ತಾ ಇದ್ದೀನಿ, ಮಾತಾಡ್ತಾ ಇರೋದೆಲ್ಲನ ವಿಡಿಯೋ ಆಗಿದೆ ಬಾ ನೋಡು. ಹ್ಞೂ ಊಟಕ್ಕೆ ಕೂತ್ಕೊಂಡಾಗೂ ಮಾತಾಡ್ಸಿದ್ದೀನಿ ನೋಡಿಲ್ಲಿ. ಹ್ಞೂ ಎಲ್ಲ ವಿಡಿಯೋ ಮಾಡ್ತಾ ಇದ್ದಾರಲ್ಲ ಒಂದು ನೋಡಲ್ಲಿ. ಹ್ಞೂ ಎಲ್ಲ ವಿಡಿಯೋ ಮಾಡಿದ್ದಾರೆ ನೋಡು, ಎಲ್ಲ ವಿಡಿಯೋ ಆಗಿದೆ. ಹ್ಞೂ ನೋಡು ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ ಅವಳು.
ಏನು ಸಂಗೀತ, ಏನು ಹಂಗೆ ನೋಡ್ತಾ ಇದ್ದೀರಾ?
ಎಂಗೇಜ್ಮೆಂಟ್ ವಿಡಿಯೋ ಬಂದಿತ್ತು, ಅದಕ್ಕೇ ಅದನ್ನೆಲ್ಲ ನಾನು ನೋಡ್ತಾ ಇದ್ದೀನಿ. ಹ್ಞೂ ವಿಡಿಯೋ ಮಾಡಿಸಿದ್ದಕ್ಕೆ ಇವಾಗ ಎಷ್ಟೋ ಬೆಸ್ಟ್ ಆಯಿತು. ವಿಡಿಯೋ ಮಾಡೋದಕ್ಕೆ ಎಲ್ಲ ಪ್ರೂಫ್ ಸಿಗುತ್ತೆ ನೋಡಿ. ಸುಳ್ಳು ಹೇಳೋರು ಎಲ್ಲನ ಫೋಟೋ ವಿಡಿಯೋ ಮಾಡಿಸೋದ್ರಿಂದನ ತುಂಬ ಅನುಕೂಲ. ಫಂಕ್ಷನ್ಗಳಲ್ಲಿ ಯಾಕೆ ಮಾಡಿಸ್ತಾರೆ ಹೇಳು? ಹ್ಞೂ ಹಂಗೆಲ್ಲ ಸುಳ್ಳು ಹೇಳ್ತಾರೆ ಅಂತಲೇ ಮಾಡಿಸೋದು ಯಾವುದೇ ಆಗಲಿ. ಹ್ಞೂ ಒಂದು ಫಂಕ್ಷನಲ್ಲಿ ಈಗ ಮದುವೆದಾಗಿರ್ಬೋದು, ಬೇರೆ ಯಾವ ಇದರದೇ ಆಗಿರ್ಬೋದು, ಮಾಡ್ಬೇಕಂದ್ರೆ ಚೆನ್ನಾಗೆ ಅವರು ಮಾಡ್ತಾರೆ ಬಿಡು. ಹ್ಞೂ ವಿಡಿಯೋ ಎಲ್ಲ ಚೆನ್ನಾಗಿ ಮಾಡೋದಕ್ಕೇ ಹಿಂಗೆ ಸುಳ್ಳು ಹೇಳೋರ್ಗೆಲ್ಲನ ಬಾಯಿ ಮುಚ್ಚೋಕೆ ಅನುಕೂಲ ಆಗುತ್ತೆ. ಹ್ಞೂ ಯಾವುದೇ ಆಗಲಿ ಈಗ ಮದುವೆಯಲ್ಲಿ ಒಂದು ಒಂದು ಹೆಣ್ಣು ಒಂದು ಗಂಡು ತಾಳಿ ಈಗ ಮದುವೆ ಆಗ್ತಾ ಇದ್ದಾರೆ ಅಂತಂದರೆ ತಾಳಿ ಕಟ್ಟೋದೇ ಹಿಡಿತಾರೆ. ನಾವು ಗಂಟು ಹಾಕೋದು, ತಾಳಿ ತೋರಿಸೋದು, ತಾಳಿ ಕಟ್ಟೋದು, ಉನಾರ ಹಾಕೋದು ಎಲ್ಲ ವಿಡಿಯೋ ಮಾಡಿಬಿಡ್ತಾರೆ. ಹಿಂಗೆಲ್ಲ ಸಮಸ್ಯೆಗಳಾಗ್ತವೆ ಅಂತಲೇ. ಹ್ಞೂ ನೋಡವಳೆ ಎಷ್ಟು ಸುಳ್ಳು ಹೇಳಿದಾಳೆ. ನಾನು ಈ ವಿಡಿಯೋ ಬರಲಿ ಅಂತ ಕಾಯ್ತಾ ಇದ್ದೆ ರಾಜು. ನೋಡು, ಎಲ್ಲರ ಹತ್ರನೂ ನಾನು ಮಾತಾಡಿಸ್ಲಿಲ್ಲ, ನಾನು ಫೋಟೋ ಹೊಡೆಸ್ಕೊಂಬ ಕರೀಲಿಲ್ಲ, ನನ್ನ ಮಾತಾಡ್ಸಿಲ್ಲ ಅಂತ ಹೇಳ್ತಾವಳೆ. ನೋಡಲ್ಲಿ ಅಡುಗೆ ಸಾಲಲ್ಲಿ ಕೂತ್ಕೊಂಡಾಗ ಊಟಕ್ಕೆ ಕೂತ್ಕೊಂಡಾಗ ಮಾತಾಡ್ಸಿದ್ದೀನಿ, ಇಲ್ಲಿ ಮಾತಾಡ್ಸಿದ್ದೀನಿ, ಹ್ಞೂ ಇಲ್ಲಿ ಜೊತೆಗೆ ನಿಲ್ಲಿಸ್ಕೊಂಡು ಫೋಟೋ ಹೊಡೆಸ್ಕೊಂಡಿದ್ದೀನಿ ನೋಡು. ನನಗಾದ್ರೂ ನೆನಪಿಲ್ಲ, ನನಗೂ ಕೆಲಸದಲ್ಲಿ ಜನ ಜಾಸ್ತಿ ಅಲ್ಲ, ಜನ ಜಾಸ್ತಿ ಅಂತದ್ರಲ್ಲಿ ನಾನು ಎಲ್ಲಿ ನೆನಪಿಕ್ಕಮ್ಮಕ್ಕೆ ಹೋಗೋಣ. ಹ್ಞೂ ನಾನು ನೆನಪಿಲ್ಲ ಅನ್ನ ಅಂದ್ಕೊಂಡೆ. ಹ್ಞೂ ನನಗೂ ಏನು ನಾನು ಮಾತಾಡ್ಸಿಲ್ವ, ನಾನೇನಾದರೂ ತಪ್ಪು ಮಾಡಿದ್ನಾ ಅಂತ ನನಗೆ ಅನ್ಸೋದು. ಆದ್ರೆ ನಾನು ತಪ್ಪು ಮಾಡಿಲ್ಲ ರಾಜು ನೋಡು. ಹ್ಞೂ ತಪ್ಪು ಮಾಡಿರೋದೆಲ್ಲ ಅವಳೇನೆ. ಸುಮ್ಮ ಸುಮ್ಮನೆ ಸುಳ್ಳು ಹೇಳಿದಾರೆ, ಹೇಳ್ಕೊಟ್ಟವ್ರೆ ನಿನ್ನ ತಮ್ಮ ತಮ್ಮನೇ ಹೆಂಡ್ತಿ, ಅವ್ರು ಹೇಳ್ಕೊಟ್ಟಂಗೆ ಇವಳು ಮಾಡಿದಾಳೆ ಭವ್ಯ.
ಹೇಳ್ಕೆ ಮತ್ತೆ ಕೇಳಿದ್ರೆ ಅವ್ರು ಹಾಳಾಗೋಗ್ತಾರೆ ಬಿಡು. ಹ್ಞೂ ನೀನು ಯಾಕೆ ಟೆನ್ಷನ್ ತಗೊಂತಿ? ಆ ಸುಮ್ಮನೆ ಯಾಕೆ ಅದನ್ನೆಲ್ಲ ತಲೆ ಕೆಡಿಸ್ಕೊಂಡು ಕೈ ಬಿಟ್ಟು ಹಾಕ್ಬಿಡತ್ತಾಗೆ, ಆಗ ಅದಾಗ್ಬಿಟ್ಟೈತೆ.
ಇಲ್ಲ ರಾಜು, ನಾನು ಸುಮ್ಮನಿರೋದಿಲ್ಲ. ಯಾಕಂದರೆ ನೋಡು ಎಂಥ ಕೆಲಸ ಮಾಡಿದಾಳೆ ಅವಳು, ಎಲ್ಲರ ಹತ್ರ ಹೇಳ್ಕೊಂಬಂದವಳೆ ಗೊತ್ತಾ? ಹಾಂ, ಯಾರನ ನೋಡು, ಅಯ್ಯೋ ಸಂಗೀತಮ್ಮ ನಿನ್ನ ಕೆಲ್ಸಕ್ಕೆ ಬಂದಿರತ್ತಾನೆ, ನೀನು ಮಾತಾಡಿಸ್ಬೇಕಾಯ್ತು ಕಣಮ್ಮ, ಎಂಗೇಜ್ಮೆಂಟಿಗೆ ಬಂದಾಗಲೇ ನೀನು ಮಾತಾಡ್ಸಿಲ್ಲ ಅಂದಮೇಲೆ ಅವ್ರ ಮದ್ವೆಗೆ ಹೆಂಗೆ ಬರ್ತಾರೆ? ಹಾಂ, ನೀನು ಯಾಕಮ್ಮ ಮಾತಾಡ್ಸಿಲ್ಲ, ಮಾತಾಡಿಸ್ಬೇಕಾಗಿತ್ತು, ನಿಮ್ಮ ಅಕ್ಕ ತಂಗಿರ್ನೆಲ್ಲ ಮಾತಾಡಿಸ್ತಂತೆ, ಪಾಪ ಅವಳು ಮಾತಾಡ್ಸಿಲ್ವಂತೆ. ಎಂಥವ್ರೇ ಆಗಲಿ ಬಂದಿದ್ದಾರೆ ನಮ್ಮ ಮನೆ ಫಂಕ್ಷನ್ಗೆ ಅಂದಮೇಲೆ ಅವ್ರು ಎಂಥವ್ರೇ ಬಡವರೇ ಆಗಲಿ ಅವ್ರು ಹೆಂಗೆ ಇದ್ದಾರೆ ಅಂತಂದ್ರೂ ನಾವು ಮಾತಾಡಿಸ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಎಲ್ಲರೂ ಹೇಳ್ತಾರೆ. ಇವಾಗ ನಾನು ಸುಮ್ಮನೆ ನಿಗಳಪ್ಪ ನೋಡಿ ಇವಳಿಗೆ ಇರೋದಕ್ಕೇನೆ ಜಂಬ ಮಾಡಿದ್ಲು, ಅವ್ರ ಅಕ್ಕ ತಂಗಿಯವರೆಲ್ಲ ಚೆನ್ನಾಗಿರೋದಕ್ಕೆ ಇವಳನ್ನ ಮಾತಾಡ್ಸಿಲ್ಲ ಅಂತೇಳಿ ಜನ ಎಷ್ಟೋ ಜನ ಆಡ್ಕೊಂಡವ್ರೆ ನನ್ನ. ಹ್ಞೂ ಗೊತ್ತಿಲ್ಲ, ಗೊತ್ತಿರೋ ಅಂಥವ್ರು ಮಾತಾಡಿಲ್ಲ ನನ್ನ ಬಗ್ಗೆ, ಗೊತ್ತಿಲ್ಲದೆ ಇರೋರು ಹೆಂಗೆ ಬೇಕೋ ಹಂಗೆ ಮಾತಾಡೋರೆ. ಹ್ಞೂ ಅರ್ಥ ಮಾಡ್ಕೊಂಬರ್ಗೆ ಅರ್ಥ ಆಗುತ್ತೆ. ಹಿಂಗೆ ಹೇಳಿದಾಳೆ ಅಂತಂದರೆ ಎಂಥವ್ರಿಗೆ ಆಗಲಿ ಹಂಗಂತ ಅನ್ಸೆ ಅನಿಸುತ್ತೆ. ಅಯ್ಯೋ ಅವ್ರ ಅಕ್ಕ ತಂಗಿಯವರೆಲ್ಲ ಕೆಲಸದಾಗಿರೋದಕ್ಕೆ, ಅವ್ರ ಅಕ್ಕ ತಂಗಿಯವರೆಲ್ಲ ಚೆನ್ನಾಗಿರೋದಕ್ಕೆ ಇವಾಗ ಪಾಪ ಈ ಹುಡುಗಿಗೆ ಬೆಲೆ ಕೊಟ್ಟಿಲ್ಲ ನೋಡು, ಅದಕ್ಕೆ ಏನಾನ ಇದ್ರೇನೆ ಸ್ವಲ್ಪ ಬೆಲೆ ಕೊಡೋದು ಅಂತೇಳಿ. ನಾವು ಹಂಗೆ ಇರೋರು ಇಲ್ದವರು ಅಂತ ನೋಡಲ್ಲ, ನಾವು ಒಳ್ಳೆ ಮನಸ್ಸು, ಒಳ್ಳೆ ಗುಣ, ಒಳ್ಳೆ ಸ್ವಭಾವ ನೋಡ್ತೀವಿ ಹೊರ್ತನು ಅವ್ರು ಶ್ರೀಮಂತರು ದೊಡ್ಡ ಕೆಲಸದಾಗಿದ್ದಾರೆ ಹಂಗೆ ಹಿಂಗೆ ಆ ಶ್ರೀಮಂತಿಗೆಲ್ಲ ನಾವು ಬೆಲೆ ಕೊಡೋಕೆ ಹೋಗಲ್ಲ, ನಾವು ಯಾವತ್ತೂ ಅಷ್ಟೇ. ಹ್ಞೂ ನಾವಾಯಿತು, ನಮ್ಮ ಕೆಲಸ ಆಯಿತು ಅಷ್ಟೇ ಮಾಡ್ಕೊಂಡಿರ್ತೀವಿ. ನಾವು ಇನ್ನೊಬ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನೋಡು, ಜನ ಹೆಂಗೆಲ್ಲ ತಪ್ಪಾಗಿ ತಿಳ್ಕೊಂಡು ಏನೆಲ್ಲ ನಿಷ್ಠುರ ಮಾಡ್ತಾರೆ ಅಂತೇಳಿ ನೋಡಿ ನಾನು ಮಾತಾಡ್ಸಿದ್ದೀನಿ ನೋಡು. ಇದನ್ನೆಲ್ಲ ಕಟ್ ಮಾಡಿ ಹಂಗೆ ಇಟ್ಕೊಂಡು ಫೋನಿಗೆಲ್ಲ ಕಳಿಸ್ಕೊಂಡು ತೋರಿಸ್ತೀನಿ ನೋಡು ಅವಳು. ಹ್ಞೂ ಇನ್ನೊಂದ್ಸತಿ ಏನಾದರೂ ಎಲ್ಲಾದರೂ ಮಾತಾಡಲಿ, ನಾನು ಮಾತಾಡಿಸ್ಲಿ, ಮಖಕ್ಕೆ ಕುಗ್ದು ತೋರಿಸ್ಬಿಡ್ತೀನಿ ಇದನ್ನು, ಈ ವಿಡಿಯೋನ. ಹ್ಞೂ ನಾನು ಈ ವಿಡಿಯೋ ಬರಲಿ ಅಂತ ಕಾಯ್ತಾ ಇದ್ದೆ. ಏನು ಮಾಡಲಿ ಪಾಪ, ಅವನಿಗೆ ಹುಷಾರಿರ್ಲಿಲ್ವಂತೆ, ಅದಕ್ಕೋಸ್ಕರನ ಇಷ್ಟು ದಿವಸ ಲೇಟ್ ಆಯಿತು. ಮದುವೆ ಫೋಟೋಸ್ ಎಲ್ಲ ಬಂದ್ರೂ ಇವು ಯಾಕೆ ಬರಲಿಲ್ಲ ಅಂತ ಅನ್ಕಂಡು ನಾನು. ಹ್ಞೂ ಪಾಪ ಹೆಂಗೋನೋ ಇವತ್ತು ಫೋನ್ ಮಾಡಿ ಅಕ್ಕ ಬಂದಿದ್ದ ಬಾರಕ್ಕ ತಗೊಂಡೋಗು ಅಂದ, ಅದಕ್ಕೆ ಬಂದು ನಾನು ಹೋಗಿ ಇವತ್ತೆಲ್ಲ ಫೋಟೋ ಎಲ್ಲ ವೀಡಿಯೋ ಎಲ್ಲ ನಾನು ತಗೊಂಬಂದೆ. ಹ್ಞೂ ನಾನು ನೋಡಿ ಎಷ್ಟು ಸುಳ್ಳು ಹೇಳೋ ಅಂತ ಜನ ಇರ್ತಾರೆ. ಅಪ್ಪ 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 ಅಪ್ಪ.
ಹಂಗೆ ಮತ್ತೆ ಅವ್ರು ಏನಿಂದ ಮುಂದೆ ಏನು ಯೋಚನೆ ಮಾಡಲ್ಲ. ಹ್ಞೂ ಅದು ಹುಡುಗಿಗೆಲ್ಲ ಹೇಳ್ಕೊಟ್ಟಿರೋದು ಇವರೇ ಬಿಡು. ಹ್ಞೂ ನನ್ನ ಮಗುಗೆ ಬೇರೆ ಏನೂ ಕೆಲಸ ಇಲ್ಲ, ಏನು ಬೆಳಗ್ಗೆ ಆಗ್ತಿದ್ದಂಗೆ ಕೆಲ್ಸಕ್ಕೆ ಹೋಗ್ಬೇಕಪ್ಪ, ನಾನು ಎಲ್ಲಾದರೂ ದುಡ್ಕೊಂಬರ್ಬೇಕಪ್ಪ ಅಂತ ಏನು ಅನ್ಸಲ್ಲ. ಹೊರಗಡೆ ಹೋಗಿ ನೋಡ್ಬೇಕು ಜನನ. ಹ್ಞೂ ಬೆಳಗ್ಗೆ ಆಗ್ತಿದ್ದಂಗೆ ಕೆಲ್ಸಕ್ಕೆ ಹೆಂಗೆ ಹೋಗ್ತಾರೆ. ಅಯ್ಯೋ ವಯಸ್ಸಾದವ್ರು ಕೂಡ ಒಂದು ಹಣ್ಣಿನ ವ್ಯಾಪಾರ ಮಾಡ್ತಾರೆ, ಒಂದು ತರಕಾರಿ ವ್ಯಾಪಾರ ಮಾಡ್ತಾರೆ, ಹೆಂಗೆ ಮಾಡ್ತಾರೆ. ಅವ್ನಿಗೇನೈತೆ, ಅವ್ನಿಗೇನೂ ಇಲ್ಲಿ ಚಿಂತೆ ಇಲ್ಲ. ಆರಾಮಾಗಿ ಎಂಟು ಗಂಟೆವರೆಗೂ ಮನೆ ಕೆಮ್ತಾನೆ, ಎದ್ದು ಮಾಡಿಕೋ ಇರೋದು ಉಣ್ತಾನೆ, ಆರಾಮಾಗಿ ಸಾಯಂಕಾಲ ತನಕ ಅಲ್ಲೂ ಇಲ್ಲೂ ಕುಕ್ಕೊಂಡು ಅವ್ರು ಇವ್ರ ತಕ ಕುಕ್ಕೊಂಡು ಮಾತಾಡ್ಕೊಂಡು ಲಾ ಹೊಡ್ಕೊಂಡು ಕೂಕಂತಾನೆ. ಅವ್ನಿಗೆ ಏನೈತೆ. ಹ್ಞೂ ಹೋಗಿ ನೋಡ್ಬೇಕು, ಹೊರಗಿನ ಜನ ನೋಡ್ಬೇಕು ಎಷ್ಟು ಕಷ್ಟಪಡ್ತಿರ್ತಾರೆ ಎಲ್ಲ ಬೆಳಗ್ಗೆ ಆಗ್ತಿದ್ದಂಗೆ. ಈ ಅವ್ರವ್ರ ಕೆಲಸದಾಗ ಹೆಂಗೆ ತೊಡಗಿರ್ತಾರೆ ಜನ ಅಂಬೋದು ನೋಡ್ಬೇಕು ಬೆಳಗ್ಗೆ ಆಗ್ತಿದ್ದಂಗೆ. ತರಕಾರಿ ಮಾಡೋರ್ನಿಂದ ಹಿಡ್ದು ಹಾಲು, ಹೂವು, ಹಣ್ಣು, ತರಕಾರಿ, ಅಯ್ಯೋ ಎಷ್ಟು ಜನ ಎಷ್ಟು ಅವ್ರವ್ರ ಕೆಲಸದಲ್ಲಿ ಹೆಂಗೆ ಬೆಳಕರಿತಿದ್ದಂಗೆ ಬ್ಯುಸಿಯಾಗಿರ್ತಾರೆ ಅಂತೇಳಿ. ಹ್ಞೂ ಜೀವನದಲ್ಲಿ ಬ್ಯುಸಿಯಾಗಿದ್ರಷ್ಟು ಸುಖವಾಗಿರ್ಬೋದು. ಹ್ಞೂ ಅಲ್ಲ ಒಂದಿಷ್ಟ ನಾನು ಅವನಿಗೆ ಏನು ಅನ್ಸಲ್ಲ, ಎಂತೆಂಥವ್ರು ಹೆಂಗೋ ದುಡಿತಾರೆ. ಅಯ್ಯೋ ವಯಸ್ಸಾಗಿರೋ ಅಂಥವ್ರು ಒಂದು ತರಕಾರಿ ವ್ಯಾಪಾರ ಮಾಡ್ಕೊಂಡು ಒಂದು ಹೂವು ಮಾರ್ಕೊಂಡು ಜೀವನ ಮಾಡ್ತಾರೆ ವಯಸ್ಸಾಗಿರೋ ಅಂಥವ್ರು. ಅವನಿಗೇನು ಬಂದೈತೆ ದಾಡಿ. ಅಯ್ಯೋ ಹೊರಗೆ ಹೋಗಿ ನೋಡಿಬಿಟ್ರೆ ಎಷ್ಟು ಕಷ್ಟಪಡ್ತಾರಪ್ಪ ಜನ ಅನ್ಸುತ್ತೆ. ಒಬ್ಬೊಬ್ಬರು ಹಂಗೆ ಕೆಲ್ಸಕ್ಕೆ ಓಡೋಡ ಓಡೋಡ ಹೋಗ್ತಿರ್ತಾರೆ. ಈಗ ಒಂದು ಆಟೋ ಓಡ್ಸೋರಾಗಿರ್ಬೋದು, ಏನೇ ಒಂದು ಕೆಲಸ ಮಾಡೋರಾಗಿರ್ಬೋದು, ಅವ್ರವ್ರ ಕೆಲಸದಲ್ಲಿ ಬೆಳಗ್ಗೆ ಆಗ್ತಿದ್ದಂಗೆ ಬ್ಯುಸಿಯಾಗಿರ್ತಾರೆ. ಅವನಿಗೇನು ಚಿಂತೆನೇ ಇಲ್ಲ. ಹ್ಞೂ ಅವ್ನು ಅದಕ್ಕೆ ಮತ್ತೆ ಇವನ್ನ ಹಿಂಗೆ ಅವ್ನು ನನ್ನ ಮಗ ಹಿಂಗಿರೋದು. ನನ್ನ ಮಗ ನೆನೆಸ್ಕೊಬಿಟ್ರೆ ನನಗೇನು ಅಷ್ಟು ಸಿಟ್ಟು ಬರೋದಿಲ್ಲ. ಥೂ ಎಂತೆಂಥವ್ರು ಹೆಂಗೆ ಹೆಂಗೆ ದುಡ್ಕೊಂಡು ತಿಂತಾರೆ, ನನ್ನ ಮಗ ಯಾಕಿಷ್ಟು ಸೋಂಬೇರಿ ನನ್ನ ಮಗ ಆಗ್ಯವನ ಅನ್ಸುತ್ತೆ.
ಅವ್ರಿಗೆ ಕೂಕೊಂಡಿರೋತಕ್ಕೆ ಆರಾಮಾಗಿ ದುಡ್ಡು ಬರೋದಾಗಬೇಕು. ಕೆಲಸ ಮಾಡೋಕ್ಕಾಗಲ್ಲ ಅವ್ರಿಗೆ, ಮೈ ನೋಯಿಸ್ಕೊಳಕ್ಕಾಗಲ್ಲ, ರಿಸ್ಕ್ ತಗೊಂಬಕ್ಕಾಗಲ್ಲ. ಆರಾಮಾಗಿ ಕೂತ್ಕೊಂಡಿತ್ತಾಗ ಸಂಬಳ ಬರೋದಾಗ್ಬೇಕು ಅವ್ರಿಗೆ ದುಡ್ಡು. ಅದು ಅಲ್ಪ ಸ್ವಲ್ಪ ಅಂತಂದರೆ ಏನಿಲ್ಲ, ಎಲ್ಲ ಸಾವಿರ ಸಾವಿರ ಲಕ್ಷ ಲಕ್ಷ ಗಟ್ಟಲೆ ಬರಬೇಕು. ಹ್ಞೂ ಆ ಥರ ಅವ್ರದ್ದು ಬುದ್ಧಿ. ಏನು ತಡಿ, ಇವಾಗ ಇದೆಲ್ಲ ಬಂದೈತಲ್ಲ ನೋಡಿ ಮಾತಾಡ್ಸಿದ್ದೀನಿ ನಾನು, ಇದು ವಿಡಿಯೋ ಎಲ್ಲ ಸಿಕ್ತು. ಇನ್ನು ತಗೊಂಡೋಗಿ ಅವಳಿಗೆ ತೋರಿಸ್ತೀನಿ, ಮಕ್ಕಕ್ಕೆ ತೋರು ಮಕ್ಕೊಡ್ದಂಗೆ ಆಗಬೇಕು.
ನಿಜವಾಗ್ಲೂ ನಮ್ಮ ಮನು ಅಷ್ಟು ಹುಟ್ಟು ಸೋಂಬೇರಿ ನನ್ನ ಮಗ ಯಾರನ್ನೂ ನೋಡಲಿಲ್ಲ ಇಡೀ ಪ್ರಪಂಚದಲ್ಲಿ. ಬೆಳಗ್ಗೆ ಆಗ್ತಿದ್ದಂಗೆ ಜನ ಎಷ್ಟು ಕಷ್ಟಪಡ್ತಿರ್ತಾರೆ ನಿಜವಾಗ್ಲೂ. ಬೆಳಗ್ಗೆ ಆಗ್ತಿದ್ದಂಗೆ ನೋಡ್ಬೇಕು ಎಲ್ಲಾದರೂ ಹೊರಗಡೆ ಹೋಗಿ ತರಕಾರಿ ಮಾರೋರು, ಹೂವು ಮಾರೋರು ನೋಡಿದರೆ ಎಷ್ಟು ಕಷ್ಟಪಡ್ತಿರ್ತಾರೆ. ಹೋಗಿ ನೋಡ್ತಿರ್ಬೇಕು ಜನ ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೆಂಗೆ ಇದಾಗ್ತಿರ್ತಾರೆ ಅಂಥವ್ರನ್ನ ಮಾಡೋರ್ನಾದ್ರೂ ನೋಡಿ ನೋಡಿ ಜನಗಳು ಎಷ್ಟು ಕಷ್ಟಪಡ್ತಿರ್ತಾರೆ, ನಾವ್ಯಾಕೆ ಹಿಂಗಿದೀವಿ ಅಂತ ಮಾಡೋರ್ನಾದ್ರೂ ನೋಡಿ ಬುದ್ಧಿ ಕಲ್ತ್ಕೋಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, bye bye, see you.